ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಒಂದೊಂದು ಗಾದೆಗಳನ್ನು ಅಲ್ಲಿ ಕೊಡ್ತಿದ್ದಾರೆ. ಆ್ಯಂಡ್ ಆ ಗಾದೆಗಳನ್ನು ಯಾರಿಗೆ ಹೋಲುತ್ತೆ, ಸೊ ಅವರ ಒಂದು ಕೊರಳಲ್ಲಿ ಆ ಒಂದು ಫಲಕ, ಗಾದೆ ಇರುವಂಥ ಫಲಕನ ಹಾಕಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಸುರೇಶ್ಗೆ ಒಂದು ಎರಡು ಆ, ಕ್ಕಿಂತ ಹೆಚ್ಚು ಒಂದು ಆ ಒಂದು ಫಲಕಗಳು ಬಿದ್ದಿದೆ ಅಂತ ಹೇಳ್ಬೋದು. ಅದರಲ್ಲಿ ಪ್ರೋಮೋದಲ್ಲಿ ತೋರಿಸಿರುವಂಥದ್ದು ಭೂಮಿಗೆ ಭಾರ ಕೂಳಿಗೆ ದಂಡ ಅನ್ನೋ ಒಂದು ಫಲಕ ತೋರಿಸಿರೋ ಜೊತೆಗೆ ಕುಣಿಯೋಕೆ ಬಾರದೇ ಇರೋನು ನೆಲ ಡೊಂಕು ಅಂದನಂತೆ, ಈ ಒಂದು ಗಾದೆ ಇರುವಂಥ ಫಲಕಗಳನ್ನು ಅವನಿಗೆ ಕೊಟ್ಟು ಆ ಒಂದು ರೀಸನ್ನ ಕೊಡಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಭೂಮಿಗೆ ಭಾರ ಕೂಳಿಗೆ ದಂಡ ಅನ್ನುವಂಥದ್ದು ಮಂಜು ಅವರು ಅವರಿಗೆ ಹಾಕಿರುವಂಥದ್ದು ಅಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದರಲ್ಲಿ ಎಷ್ಟು ಸತ್ಯ ಇದೆ ವಾದ ವಿವಾದಗಳು ಅಲ್ಲಿ ಒಂದು ಪ ಕಿಚ್ಚನ ಒಂದು ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ ಇವತ್ತು ನಡೆಯುತ್ತೆ. ಅದ್ರ ಜೊತೆಗೆ ವಿಕ್ರಮ್ಗೆ ಒಂದು ಮೋಕ್ಷಿತ ಅವ್ರು ಕೊಟ್ಟಿರುವಂಥದ್ದು ಮೇ ಬಿ ಅವರೇ ಕೊಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ಯಾಕಂತಂದರೆ ನಮಗೆ ಇಲ್ಲಿ ಪ್ರೋಮೋದಲ್ಲಿ ತೋರಿಸ್ಬೇಕಾದ್ರೆ ಅಲ್ಲಿ ವಿಡಿಯೋನೇ ಬೇರೆ ಇರುತ್ತೆ, ಫುಟೇಜೇ ಬೇರೆ ಇರುತ್ತೆ, ಆ್ಯಂಡ್ ಆಡಿಯೋ ಒಂದು ಕ್ಲಿಪ್ಪೇ ಬೇರೆ ಇರುತ್ತೆ. ಸೊ ಅದಕ್ಕೋಸ್ಕರ ಜಸ್ಟ್ ಗೆಸ್ಸಿಂಗಲ್ಲಿ ಹೇಳ್ತಾ ಇರೋದು ನಾನು. ಅಲ್ಲಿ ಪ್ರೋಮೋದಲ್ಲಿ ಅವರು ಹೈಲೈಟ್ ಮಾಡಿ ತೋರಿಸಿರೋ ಪ್ರಕಾರ ಇಲ್ಲಿ ವಿಕ್ರಮ್ಗೆ ನರಿ ಬಣ್ಣ ಬದಲಾದರೂ ಬುದ್ಧಿ ಮಾತ್ರ ಬದಲಾಗಲ್ಲ ಅನ್ನೋ ಒಂದು ಇದನ್ನು ಕೊಟ್ಟಿದ್ದಾರೆ ಮೋಕ್ಷಿತ್ ಅವರು. ಆ್ಯಂಡ್ ಅವರು ಅವರೇ ಅವರ ಒಂದು ಬುದ್ಧಿನ ತೋರಿಸ್ತಾ ಇರ್ತಾರೆ ಅನ್ನೋ ಒಂದು ರೀಸನ್ನ ಕೊಟ್ಟಿದ್ದಾರೆ. ಮೇ ಬಿ ಅದು ಎಪಿಸೋಡಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಇದನ್ನ ಎಪಿಸೋಡ್ ನೋಡಬೇಕಾಗುತ್ತೆ ಅಂತ ನನಗನ್ಸುತ್ತೆ. ಜೊತೆಗೆ ಶೋಭಾ ಶೆಟ್ಟಿ ಅವರು ಅವರು ಕೂಡ ವಿಕ್ರಮ್ಗೆ ಕೊಟ್ಟಿರೋ ರೀತಿಯಲ್ಲೇ ಕಾಣಿಸ್ತಿದೆ. ಇವರೊಬ್ಬರು ಹೈಲೈಟ್ ಆಗ್ಲಿಕ್ಕೋಸ್ಕರ ಯಾರನ್ನ ಹೇಗೆ ಬೇಕಾದರೂ ಯೂಸ್ ಮಾಡ್ಕೋತಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಆ್ಯಂಡ್ ಚೈತ್ರ ಅವರು ಕೂಡ ಅವ್ರಿಗೇನೆ ಕೊಟ್ಟಿದ್ದಾರೆ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಒಂದು ಇದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇವರು ಹಾವನ್ನ ಹೂ ರೀತಿಯಲ್ಲಿ ಅಂತ ಒಪ್ಪಿಸ್ತಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಜೊತೆಗೆ ತುಂಬ ಅನಾಚಾರ ಮುಂದಿನ ದಿನದಲ್ಲಿ ಬಯಲಾಗುತ್ತೆ ಅನ್ನೋ ಕೂಡ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇದನ್ನೆಲ್ಲ ನೋಡ್ತಾ ಇದ್ರೆ ವಿಕ್ರಮ್ಗೇನೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ವಿಕ್ರಮ್ ಕೂಡ ಒಂದು ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ, ಮೀನ್ಸ್ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇವ್ರು ಯಾರ್ಯಾರು ಅವ್ರಿಗೆ ಏನೇನು ಒಂದು ಗಾದೆಗಳನ್ನು ಕೊಟ್ಟಿದ್ದಾರೆ, ಟ್ಯಾಗ್ಲೈನ್ಗಳನ್ನು. ಸೊ ಅದಕ್ಕೆ ಹೇಳಿರುವಂಥದ್ದು ಇಲ್ಲಿ ಮಣ್ಣಿನ ಗೊಂಬೆಗಳು, ಕೀಲಿ ಗೊಂಬೆಗಳು ಸುಮಾರಿದೆ. ಸೊ ಅವನು ಇಲ್ಲಿವರೆಗೂ ಸುಮ್ಮನೆ ಇದ್ದೆ, ಏನೇನು ಮಾತಾಡಿದ್ರು ಕೂಡ, ಬಟ್ ಇನ್ನು ಮುಂದೆ ಹಾಗಿರೋಕ್ಕಾಗಲ್ಲ ಸರ್ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ನಾನು ಹೇಳುವಂಥದ್ದು ವಿಕ್ರಮ್ಗೆ ಏನು ಅಂತಂದರೆ, ಈ ಒಂದು ಪ್ರೋಮೋದಲ್ಲಿ ನೋಡ್ತಿದ್ರೆ ವಿಕ್ರಮ್ಗೆ ಟಾರ್ಗೆಟ್ ಮಾಡಿ ತೋರಿಸಿರೋ ರೀತಿಯಲ್ಲಿದೆ. ಖಂಡಿತವಾಗ್ಲೂ ಅಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಗಳಿಗೆ ಕೆಲವೊಂದು ಸ್ಪೇಸ್ ಅಂತ ಇರುತ್ತೆ. ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ತಪ್ಪಲ್ಲ ನಾನು ಹೇಳ್ತಿರುವಂಥದ್ದು. ಬಟ್ ಇಲ್ಲಿ ವಿಕ್ರಮ್ ವಿಚಾರಕ್ಕಂತ ಬಂದರೆ ಇತ್ತೀಚಿನ ಕೆಲವೊಂದು ವಾರಗಳು, ಒನ್ ಆರ್ ಟೂ ವಾರದಲ್ಲಿ ತುಂಬ ಸ್ವಲ್ಪ ಡಿಪ್ಲೊಮ್ಯಾಟಿಕ್ ಆಗಿ ಎಲ್ಲರನ್ನೂ ಒಂದು ರೀತಿಯಲ್ಲಿ ಸಂಭಾಳಿಸ್ಕೊಂಡು ಹೋಗಬೇಕು, ಸರಿದೂಗಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಯೋಚನೆಯಲ್ಲಿದ್ದಾರೆ. ಸೊ ಅದರಲ್ಲಿ ಮುಖ್ಯವಾಗಿ ನಾನು ಮಾತಾಡಿದ್ರೆ ಮೋಕ್ಷಿತ್ ಅವರು ಇನ್ನೇನು ಲಾಸ್ಟ್ ಬಾಟಮ್ ಟೂನಲ್ಲಿ ಇದ್ಕೊಂಡು ಎಲಿಮಿನೇಷನ್ ಹಂತಕ್ಕೆಲ್ಲ ಹೋಗಿ ವಾಪಸ್ ಬಂದಿದ್ರಲ್ಲ, ಸೊ ಆ ವಾರದಲ್ಲಿ ಸುಖ ಸುಮ್ಮನೆ ಯಾರೋ ಮೂರನೇ ವ್ಯಕ್ತಿ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಆ ಒಂದು ಏನು ಕೋಪ ತಾಪ ಎಲ್ಲ ತೋರಿಸಿದ್ರು ವಿಕ್ರಮ್ ಮೇಲೆ. ಸೊ ಅವರು ಆ್ಯಕ್ಚುಲಿ ಅವತ್ತೇ ಉತ್ತರ ಕೊಡ್ಬೋದಿತ್ತು, ಬಟ್ ಇಲ್ಲಿವರೆಗೂ ಕೂಡ ಅದನ್ನ ಏನಕ್ಕೆ ಸೈಲೆಂಟಾಗಿ ಇದ್ಕೊಂಡು ಒಂದು ರೀತಿಯಲ್ಲಿ ಡಿಪ್ಲೊಮೆಟಿಕ್ಕಾಗಿ ಆಡಿದ್ರು ಅರ್ಥ ಆಗಲಿಲ್ಲ. ಆ್ಯಂಡ್ ರೀಸೆಂಟಾಗಿ ನಡೆದಂಥ ಒಂದು ಕೆಲವು ವಾರಗಳಲ್ಲೂ ಕೂಡ ಮೋಕ್ಷಿತ ಪರವಾಗಿನೇ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು. ಆ್ಯಂಡ್ ಅವ್ರ ಮಧ್ಯೆ ಒಂದು ಒಳ್ಳೆ ಕನ್ವರ್ಸೇಷನ್ ಕೂಡ ಆಗಿತ್ತು.
ನಿಮ್ಮ ಜೊತೆಗೆ ಆಡಬೇಕು ಅನ್ನೋ ಒಂದು ಕೆಲವೊಂದು ಮಾತುಗಳು ಬಿಟ್ಟು ಬಂತು. ಬಟ್ ಮೋಕ್ಷಿತ ಕಡೆಯಿಂದ ಆ ಥರದ ಒಂದು ಪಾಸಿಟಿವ್ ಆಗಿರುವಂಥ ಒಂದು ರೆಸ್ಪಾನ್ಸ್ ಬಂದಿರಲಿಲ್ಲ. ಬಟ್ ಓನ್ಲಿ ಈ ಕಡೆ ಯಾರು ನಮ್ಮ ತ್ರಿವಿಕ್ರಮ್ ಕಡೆಯಿಂದ ಕೂಡ ಅಷ್ಟೇ ಬಂದಿತ್ತು. ಸೊ ಅದು ಮೇ ಬಿ ಅವರು ಆ ಡಿಪ್ಲೊಮೆಟಿಕ್ ತ್ರಿವಿಕ್ರಮ್ ಬೇಕಿಲ್ಲ ಅಂತ ನನಗನ್ಸುತ್ತೆ. ಅದು ಗೇಮಲ್ಲಾದರೂ ಆಗಿರ್ಬೋದು, ಮನೆ ಒಳಗಡೆಗಾದರೂ ಆಗಿರ್ಬೋದು, ಸ್ವಲ್ಪ ಅಗ್ರೆಸಿವ್ ಬೇಕಾಗುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗ್ಬೋದು because of ಇವಾಗ ರಜತ್ ಬಂದಿರೋದ್ರಿಂದ. ಸೊ ರಜತ್ ಬಂದಾದಮೇಲೆ ಎಲ್ಲೋ ಸ್ವಲ್ಪ ತ್ರಿವಿಕ್ರಮ್ ಎಲ್ಲೋ ಸ್ವಲ್ಪ ಕಳೆದು ಹೋಗ್ತಿದ್ದಾರೆ ಅನ್ನೋದು ಕೂಡ ನನಗೂ ಫೀಲಿಂಗ್ ಬರ್ತಾ ಇದೆ. ಸೊ ಅವರು ಗೇಮ್ ಎಲ್ಲ ಚೆನ್ನಾಗಿ ಆಡ್ತಾರೆ, ಓಕೆ ಒಪ್ಕೊಳ್ಳೋಣ, ಬಟ್ ಸ್ವಲ್ಪ ಅಗ್ರೆಸಿವ್ನೆಸ್ ಬೇಕಾಗುತ್ತೆ ಗೇಮಲ್ಲಿ. ಆ್ಯಂಡ್ ಈ ಲಾಸ್ಟ್ ಇದ್ರಲ್ಲಿ ನೋಡಿದ್ರು ಕೂಡ ಗೇಮಲ್ಲೂ ಕೂಡ ಅಂಥ ಒಂದು ಅಗ್ರೆಸಿವ್ನೆಸ್ ಕಾಣಿಸ್ಲಿಲ್ಲ ನನಗೆ. ಆ ಒಂದು ಬಾಲ್ ಹಿಡ್ಕೊಳ್ಳೋಂಥ ಟಾಸ್ಕಲ್ಲಾದರೂ ಆಗಿರ್ಬೋದು, ಇನ್ನು ಬೇರೆ ಟಾಸ್ಕಲ್ಲಿ ಇನ್ನೂ ಸ್ವಲ್ಪ ಅಗ್ರೆಸಿವ್ ಬೇಕಾಗುತ್ತೆ. ಆ್ಯಂಡ್ ಕೆಲವೊಂದು ಉತ್ತರಗಳನ್ನ ಕೊಡಬೇಕು ಅಂತಂದಾಗ ಅದನ್ನು ನೇರ ನೇರವಾಗಿ ಕೊಡಬೇಕು. ಸುಮ್ಮನೆ ಒಂದು ಬೇರೆ ಯಾರಾದರೂ ನಮಗೆ ಓವರ್ಟೇಕ್ ಮಾಡ್ತೀರ ಅಂತ ಅನ್ಸಿದಾಗ ಸೊ ಅವ್ರ ಜೊತೆಗೆ ಒಂದು ರೀತಿಯಲ್ಲಿ ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳ್ತೀವಲ್ಲ, ಸೊ ಅದು ನಡೀತಾ ಇದೆ. ಸೊ ಅವರು ಅದನ್ನು ಬಿಟ್ಟು ಸ್ವಲ್ಪ ಅಗ್ರೆಸಿವ್ ಆಗಿ ನೇರ ನೇರ ಒಂದು ಕೌಂಟ್ರ್ ಕೊಡಬೇಕು ಅಂತ ನನಗನ್ಸುತ್ತೆ. Because of ಇವಾಗ ನಾವು ಮಂಜಣ್ಣದ ಒಂದು ಕಾನ್ವರ್ಸೇಷನ್ ನೋಡಿದ್ವಿ ಮೊನ್ನೆ, ನಿನ್ನೆ ಒಂದು ಎಪಿಸೋಡಲ್ಲೇ. ಸೊ ಒಂದು ಏನೇ ಇದ್ರೂ ಕೂಡ ನಾವು ಒಂದು ದಮ್ ಹೊಡ್ಕೊಂಡು ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡ್ಬೇಡ, ಮೂರನೇ ವ್ಯಕ್ತಿಗೆ ಒಂದು ರೀತಿಯಲ್ಲಿ ಆಹಾರ ಆಗೋದು ಬೇಡ ಅನ್ನೋ ರೀತಿಯಲ್ಲಿ ಆ ಒಂದು ಅಡ್ಜಸ್ಟ್ಮೆಂಟ್ ಹೊರಗಡೆ ಹಾಗೆ ಇರೋಣ, ಬಟ್ ನಮ್ಮ ನಾವು ಏನಿದೆ ಒಳಗಡೆ ಒಂದು ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರೋಣ ಅನ್ನೋ ಒಂದು ರೀಸನ್ ನನಗೆ ಅದು ಒಂದು ಸ್ವಲ್ಪ ಡಿಪ್ಲೊಮೆಟಿಕ್ ಅಂತ ಅನ್ನಿಸ್ತು. ಆ್ಯಂಡ್ ಗೌತಮಿ ಜೊತೆಗೂ ಕೂಡ ಒಂದು ಏನು ಆ ಒಂದು ನಾಮಿನೇಷನ್ ಇದರಲ್ಲಿ ಮಾತುಕತೆ ಆಗಿತ್ತು. ಅದಾದಮೇಲೆ ಸ್ವಲ್ಪ ಗೌತಮಿ ಅವ್ರ ಜೊತೆಗೆ ಕೂಡ ಸ್ವಲ್ಪ ಸಾಫ್ಟ್ ಆದರು. ಆ್ಯಂಡ್ ರಜತ್ ಬಂದಿರೋದ್ರಿಂದ ಸೊ ಅವ್ರ ಜೊತೆಗೂ ಕೂಡ ಒಂದು ರೀತಿಯಲ್ಲಿ ಒಳ್ಳೆ ಬಾಂಡಿಂಗ್ ಇಟ್ಕೊಳ್ಳೋವಂಥ ಪ್ರಯತ್ನ ಮಾಡ್ತಿದ್ದಾರೆ. ಪ್ರಯತ್ನ ತಪ್ಪಲ್ಲ, ಬಟ್ ಗೇಮಲ್ಲಿ ಅಂತ ಬಂದಾಗ ಫೈಟ್ಗಳು ಕಾಣಿಸ್ತಾ ಇಲ್ಲ. ಸೊ ಅದು ಎಲ್ಲೋ ತ್ರಿವಿಕ್ರಮಿಂದ ಸ್ವಲ್ಪ ಗೇಮ್ ಪ್ಲ್ಯಾನ್ ಸ್ವಲ್ಪ ಎಲ್ಲೋ ಅಂದರೆ ಓಪನ್ ಆಗ್ತಾ ಇದೆ, ಜನಗಳಿಗೆ ಗೊತ್ತಾಗ್ತಾ ಇದೆ ಆ್ಯಂಡ್ ಕಂಟೆಸ್ಟೆಂಟ್ಗಳಿಗೆ ಗೊತ್ತಾಗ್ತಿದೆ. ಸೊ ಅದನ್ನು ಅವರು ಬಿಟ್ಟು ಸ್ವಲ್ಪ ಅಗ್ರೆಸಿವ್ನೆಸ್ ತೋರಿಸ್ಬೇಕು ಅಂತ ನನಗನ್ಸುತ್ತೆ. ನೋಡೋಣ ಏನಾಗುತ್ತೆ ಎತ್ತಾಗುತ್ತೆ ಅಂತ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಈ ಒಂದು ಸ್ಟ್ರಾಟಜಿ ಬಗ್ಗೆ ಗೋ ತ್ರಿವಿಕ್ರಮ್ ಅವ್ರದ್ದು? ಆ್ಯಂಡ್ ಇನ್ನೂ ಓಪನ್ ಅಪ್ ಆಗಬೇಕು ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಹೊಡೆದಲ್ಲಿ ಇಷ್ಟೇ ಬಿಡಿ. ಎಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.